ಕಾರ್ಖಾನೆಯ ಬಗ್ಗೆ ನಮ್ಮ ಶಾಸಕರು, ಮಾಜಿ ಶಾಸಕರುಗಳು ಹಾಗೂ ಹರ್ನಟ್ನ ಇವರು ಬೆಳವಣಿಗೆಯರವರು, ಸುರೇಶ್ ಗೌಡರು ಎಲ್ಲ ವಿಚಾರಗಳನ್ನು ಅಳು ಫ್ಯಾಕ್ಟ್ ಸಕ್ಕರೆ ಕಾರ್ಖಾನೆಯ ಅಳುವು ಉಳಿವಿನ ಪ್ರಶ್ನೆಯನ್ನು ಎಲ್ಲವನ್ನ ವಿವರವಾಗಿ ಎಲ್ಲ ತಮ್ಮ ಮುಂದೆ ಇಟ್ಟಿದ್ದಾರೆ. ಎಲ್ಲವನ್ನು ಎಲ್ಲ ಷೇರುದಾರ ಸದಸ್ಯರುಗಳು ಕೂಲಂಕಷ ಎಲ್ಲವನ್ನು ಪರಿಶೀಲನೆ ಮಾಡ್ತಿರ್ತಾರೆ, ಎಲ್ಲ ಸದಸ್ಯರುಗಳು, ಷೇರುದಾರರುಗಳು. ಹಾಗೆ ನಮ್ಮ ಸಕ್ಕರೆ ಕಾರ್ಖಾನೆಯು ಬಹಳ ಒಂದು ಉತ್ತಮ ರೀತಿಯಿಂದ ಬೆಳೆದುಕೊಂಡು ಬಂದಿದೆ ಅಂತ ಹೇಳಬಹುದು. ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಒಂದು ಮಾತು ಹೇಳ್ತಾರೆ, ನಮ್ಮ ರೈತಾಪಿ ವರ್ಗದಿಂದ ಒಂದು ಮಾತು ಹೇಳ್ತಾರೆ, ಉಳಿಸಿದ ಒಂದು ಕಾಳು ಬೆಳೆಸಿದ ಒಂದು ಕಾಳಿಗೆ ಸಮ ಅಂತ ಹೇಳ್ತಾರೆ. ಹಾಗೆ ಉಳು ಬೆಳೆಸೋದು ಎಷ್ಟು ಮುಖ್ಯ, ಅದನ್ನು ಉಳಿಸಿಕೊಂಡು ಹೋಗೋದು ಅಷ್ಟೇ ಮುಖ್ಯ. ಹಾಗೆ ನಮ್ಮ ಈಗ ಇಲ್ಲಿವರೆಗೆ ಹದಿನೈದು ವರ್ಷಗಳಿಂದ ಆಡಳಿತವನ್ನು ನಡೆಸಿಕೊಂಡು ಬಂದಿರತಕ್ಕಂಥ ಆಡಳಿತ ಮಂಡಳಿಯು ಅದನ್ನು ಅರ್ಥಪೂರ್ಣವಾಗಿ ಬೆಳೆಸಿಕೊಂಡು ಬಂದಿದ್ದಾರೆ. ಬೆಳೆಸುವ ಉಳಿಸುವುದಷ್ಟೇ ಅಲ್ಲ, ಬೆಳೆಸಿಕೊಂಡು ಬಂದಿದ್ದಾರೆ. ಅದನ್ನು ನಾವು ಸ್ವಾಗತ ಮಾಡ್ತೀವಿ, ಅದನ್ನು ಅಭಿನಂದನೆಗಳನ್ನು ಸಲ್ಲಿಸ್ತೀವಿ ಆಡಳಿತ ಮಂಡಳಿಯವರು. ಅದೇ ಪ್ರಕಾರವಾಗಿ ಇಲ್ಲಿ ನಮ್ಮ ಗ್ರಾಮದಲ್ಲಿ ಇರ್ತಕ್ಕಂಥ ಷೇರುದಾರರುಗಳು ಎಷ್ಟು ಇದ್ದಾರೆ ಅವ್ರಿಗೆ ನಾವೆಲ್ಲ ಮನವರಿಕೆ ಮಾಡಿ ಎಲ್ಲರಿಗೂ ಈ ಆಡಳಿತ ಮಂಡಳಿ ಬಗ್ಗೆ ಎಲ್ಲರೂ ಮೆಚ್ಚುಗೆಯನ್ನು ವ್ಯಕ್ತ ವ್ಯಕ್ತಪಡಿಸಿದ್ದಾರೆ, ಅವ್ರ ವಿಶ್ವಾಸವನ್ನು ಇಟ್ಟಿದ್ದಾರೆ. ಈಗಲೂ ಅದೇ ವಿಶ್ವಾಸನ ನಾವು ಮುಂದುವರಿಸಿಕೊಳ್ತೀವಿ ಕೊಂಡು ಹೋಗ್ತೀವಿ ಅಂತ ತಮಗೆ ಭರವಸೆಯನ್ನು ಕೊಡ್ತೀವಿ. ಒಂದು ಸಕ್ಕರೆ ಕಾರ್ಖಾನೆಗಳಲ್ಲಿ ನ್ಯೂನತೆಗಳು ಏನೋ ಒಂದು ಸ್ವಲ್ಪ ಅಡೆತಡೆಗಳು ಬರ್ತಿರ್ತಾವ. ಒಂದು ವಿಶೇಷವಾಗಿ ಅಂತಂದರೆ ಕಬ್ಬು ನುರ್ಸೋದು ಒಂದು ಸ್ವಲ್ಪ ಒಂದಿಷ್ಟು ಇನ್ನೊಂದಿಷ್ಟು ಜಾಸ್ತಿ ಮಾಡಿದರೆ ಒಳ್ಳೆಯದು ಅಂತ ನಮ್ಮ ಅಭಿಪ್ರಾಯ. ಅಷ್ಟೇ ಅಲ್ಲ, ಈಗ ಕಬ್ಬು ಕಟಾವಿನ ಸಂದರ್ಭದಲ್ಲಿ ಒಂದಿಷ್ಟು ರೈತಾಪಿಯವರಿಗೆ ಒಂದಿಷ್ಟು ತೊಂದರೆಗಳಾಗ್ತವೆ. ಅದನ್ನು ಒಂದಿಷ್ಟು ಆಡಳಿತ ಮಂಡಳಿಯವರು ಅದನ್ನು ಗಮನಿಸಿಕೊಂಡು ಅದನ್ನು ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಆಡಳಿತ ಮಂಡಳಿಯಲ್ಲಿ ಅಲ್ಲಿ ನಾನು ಕೆಲವು ವಂದನೆಗಳನ್ನು ಸಲ್ಲಿಸಿ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತೇನೆ.
ಚುನಾವಣಾ ಪ್ರಚಾರಕ್ಕೆ ನಿಮ್ಮಲ್ಲಿ ಬಂದಿದ್ದೇವೆ. ಬಂಧುಗಳೇ, ಆ ಕಾರ್ಖಾನೆಯನ್ನು ತೊಂಬತ್ತೈದು ತೊಂಬತ್ತಾರರಲ್ಲಿ ನಮ್ಮ ತಾಲೂಕಿನಲ್ಲಿ ಯಾವುದೇ ಇಂಡಸ್ಟ್ರಿಯಲ್ ಇದ್ದಿದ್ದಿಲ್ಲ, ಕಾರ್ಖಾನೆ ಇದ್ದಿದ್ದಿಲ್ಲ, ರೈತಾಪಿ ಜನರಿಗೆ ಅನುಕೂಲವಾಗುವಂಥ ಯಾವ ಉದ್ಯಮವೂ ಇದ್ದಿದ್ದಿಲ್ಲ. ಆ ಟೈಮ್ದಾಗ ದಿವಂಗತ ಹಿರರೆಡ್ಡಿಯವರು ಶಾಸಕರಾಗಿದ್ದರು. ಮಹದೇವಪ್ಪನವ್ರನ್ನ ಮೊದಲುಗೊಂಡು ನಾವೆಲ್ಲರೂ ಪ್ರಮುಖ ಇದ್ವು.
ಫೌಂಡರ್ಗಳಾಗಿದ್ವಿ. ಆವಾಗ ಎಲ್ಲ ತಾಲೂಕಿನ ಹಿರಿಯರ ಸಮ್ಮುಖದಲ್ಲಿ ಚರ್ಚೆ ಮಾಡಲಾಗಿ ನಮ್ಮ ರಾಮದುರ್ಗ ತಾಲೂಕಿನಾಗ ಒಂದು ಸಕ್ಕರೆ ಕಾರ್ಖಾನೆ ಹುಟ್ಟು ಹಾಕೋಣ ಅಂತೇಳಿ ಒಂದು ಬಲವಾದ ಒಂದು ನಿರ್ಧಾರವನ್ನು ಮಾಡಿ ಆ ಕಾರ್ಖಾನೆಯ ಕಟ್ಟಬೇಕಾದ್ರೆ ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸಿದ್ರೆ ಐದು ಕೋಟಿ ರೂಪಾಯಿ ಶೇರ್ ಹಣ ನೀವು ಕೂಡ್ಸ್ಕೊಂಡು ಬರ್ರಿ, ಆಮೇಲೆ ನಿಮ್ಗೆ ಪರ್ಮಿಷನ್ ಕೊಡ್ತೇವೆ ಅಂತೇಳಿ ಕಂಡೀಷನ್ ಹಾಕಿದರು. ಆಗ ರೋಕಡಿ ಕ್ಯಾಶ್ ಬರೀ ದೀಡ್ ಕೋಟಿ ರೂಪಾಯಿ ಕೂಡ್ತಿ, ರೋಕಡಿ ಕ್ಯಾಶ್ ಬರೀ ದೀಡ್ ಕೋಟಿ ರೂಪಾಯಿ ಕೂಡ್ತಿ, ಇನ್ನೊಂದು ಮೂರು ಕೋಟಿ ರೂಪಾಯಿ ಎಲ್ಲಿದ್ದ ತರೋದು ಅಂತೇಳಿ ಹಿರಿಯರು ಮಹದೇವಪ್ಪನವರು ಇವರು ನಮ್ಮೆಲ್ಲ ಹಿರಿಯ ನಿರ್ದೇಶಕರು ಕೂಡ್ಕೊಂಡು ಚರ್ಚೆ ಮಾಡಿಕೊಂಡು ಅವಾಗ ನಾ ಡಿ ಸಿ ಬ್ಯಾಂಕಿನ ಉಪಾಧ್ಯಕ್ಷ ಇದ್ದಿದ್ದರಿಂದ ನಿಮ್ಮ ಬ್ಯಾಂಕಿನಿಂದ ರೈತರಿಗೆ ಲೋನ್ ಕೊಡಿಸಿ ಅವ್ರ ಮುಖಾಂತರ ನಾವು ಜಮಾ ತೊಗೊಳ್ಳೋಣ ಅಂತೇಳಿ ಒಂದು ನಿರ್ಣಯ ತೊಗೊಂಡು ಪ್ರತಿ ಸೊಸೈಟಿಗೆ ಪ್ರತಿ ಸೊಸೈಟಿಗೆ ಅಡ್ಡಾಡಿ ಪ್ರತಿ ರೈತ ರೈತನಿಂದ ಐದು ನೂರು ರೂಪಾಯಿ ಆ ಸೊಸೈಟಿಯ ಶೇರ್ ಫೀ ಹಾಗೂ ಒಂದು ನೂರು ರೂಪಾಯಿ ನಮ್ಮ ಕಾರ್ಖಾನೆಯ ಪ್ರವೇಶ ಫೀ ಅಂತೇಳಿ ಪ್ರತಿ ರೈತನಿಂದ ಆರುನೂರು ರೂಪಾಯಿ ಕಲೆಕ್ಟ್ ಮಾಡಿಕೊಂಡು ಅವ್ರ ಕಡೆಯಿಂದ ಅರ್ಜಿ ಫಾರ್ಮ್ ತಯಾರು ಮಾಡಿಸಿ ಇದನ್ನು ಆ ಸೊಸೈಟಿಯಿಂದ ಬ್ಯಾಂಕಿಗೆ ಪತ್ರ ಹಾಕಿಸಿ ಅವನ್ನ ಸ್ಕ್ರೂಟ್ನಿ ಗೀಟ್ನಿ ಎಲ್ಲ ಮಾಡಿಕೊಂಡು ಅವನ್ನ ಸುಮಾರು ಮೂರುವರೆ ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ವು. ಆವಾಗಿನ ಟೈಮ್ದಾಗ ಬಿಡುಗಡೆ ಆದ್ರಿಂದ ರೈತರು ಎಲ್ಲ ತುಂಬಲಿಲ್ಲ, ಎಲ್ಲ ಸೊಸೈಟಿಗಳು ಸಹಿತ ಸತ್ಯಾನಾಶ ಆಗಿ ಹೋದವು. ಆ ಟೈಮ್ದಾಗ ಬರಗಾಲ ಬರಗಾಲ ಟೈಮ್, ಈಗಿನ ಮಳೆಗಾಲ ಅದು ಅಷ್ಟೊಂದು ಇದ್ದಿದ್ದಿಲ್ಲ. ಆದ ಕಾರಣ ಅವ್ರಿಗೆ ರೈತರಿಗೆ ತುಂಬ ಭಾಳ ಕಷ್ಟ ಅಸಾಧ್ಯ ಆಗ್ತದೆ. ಮತ್ತು ನಾವು ಬ್ಯಾಂಕಿನಲ್ಲಿದ್ದ ಅದನ್ನು ಮಧ್ಯಮಾವಧಿ ಸಾಲ ಅಂತೇಳಿ ಕೊಟ್ಟದ್ದನ್ನು ಬೆಳೆ ಸಾಲ ಅಂತ ಪರಿವರ್ತನೆ.